ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆ ಪ್ರೀತಿಯ ಆದರ ಸ್ವಾಗತ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ ಇವತ್ತು ನಾವು ವಿಶೇಷವಾದ ಲೈವ್ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಪೋಸ್ಟ್ ಹಾಕಿದ್ದು ಬೆಳ್ಳುಳ್ಳಿಯಿಂದ ಯಾವ ರೀತಿ ವಶೀಕರಣ ಮಾಡೋದು, ನಿಮಗೆ ದುಡ್ಡಿಂದಾಗಿರ್ಲಿ ಸಮಸ್ಯೆಗಳಿದ್ರು ಕೂಡ ಈ ವಿಶೇಷವಾದ ವಶೀಕರಣ ಮಾಡ್ಕೊಂಡು ಈ ಲೈವ್ ರೆಮಿಡಿ ಮೂಲಕ ನೀವು ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಬೋದು. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡುತ್ತೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ ಅಂತ ಕೇಳ್ಕೊಂತ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಗಣೇಶ ಅಷ್ಟೈಶ್ವರ ಕೊಟ್ಟು ಮತ್ತೆ ಭೋಗ ಭಾಗ್ಯಗಳನ್ನ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಯಾರೆಲ್ಲ ಲೈವಲ್ಲಿ ಇದ್ದೀರೋ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಅಂತ ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾಗಿ ಬೆಳ್ಳುಳ್ಳಿಯಿಂದ ಯಾವ ರೀತಿ ವಶೀಕರಣ ನೋಡೋಣ. ಅದಕ್ಕಿಂತ ಮುಂಚೆ ಆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಹಂಗಾಗಿ ವಿಶೇಷವಾಗಿ ಇವತ್ತು ಬೆಳ್ಳುಳ್ಳಿಯಿಂದ ವಶೀಕರಣ ಮಾಡ್ತಾ ಇರೋದ್ರಿಂದ ಸೊ ಬೆಳ್ಳುಳ್ಳಿನ ಇಟ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡೋಣ. ಇನ್ನೊಂದೇನಪ್ಪ, ವಿಡಿಯೋನ ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ರೆಮಿಡಿನ ಶುರು ಮಾಡ್ಬಿಡೋಣ. ವಿಶೇಷವಾಗಿ ಇದಕ್ಕೆ ಒಂದು ಪೇಪರ್ ತಗೊಂಡು ಇದಕ್ಕೆ ಒಂದು ಒಂದು ಸ್ವಸ್ತಿಕ್ ಬರೀರಿ, ಸ್ವಸ್ತಿಕ್ ಬರೀರಿ ನೋಡಿ. ಈ ತರ ನೋಡಿ, ಈ ತರ ಸ್ವಸ್ತಿಕ್ ಬರ್ದು ಸ್ವಸ್ತಿಕ್ ಬರ್ದು ಇದರಲ್ಲಿ ಸ್ವಸ್ತಿಕಲ್ಲಿ ನಾಲ್ಕು ಚುಕ್ಕೆ ಇಡಬೇಕು. ಸ್ವಸ್ತಿಕ್ ಬರ್ದು ನೋಡಿ, ಈ ತರ ಸ್ವಸ್ತಿಕ್ ಬರ್ದು ನಾಲ್ಕು ಚುಕ್ಕೆ ಇಟ್ಟು ಇದಕ್ಕೆ ವಿಶೇಷವಾಗಿ ಒಂದು ಎಸಳು ಬೆಳ್ಳುಳ್ಳಿ ತಗೊಳ್ಳಿ. ಇದನ್ನ ಬೆಳ್ಳುಳ್ಳಿನ ಹಾಕ್ಬೇಕಾದಾಗ ಕೇಳ್ಕೊಳ್ಳಿ ನಿಮ್ಮ ಎಲ್ಲಾ ಕೋರಿಕೆಗಳನ್ನ ಏನೇನ್. ವಿಶೇಷವಾಗಿ ಬೆಳ್ಳುಳ್ಳಿನ ಈ ತರ ಇದ್ ಮಾಡಿ ಹಾಕಿ. ಇದಕ್ಕೆ ಒಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ನಮಃ, ಓಂ ವೆಂಕಟೇಶಾಯ ನಮಃ, ವಶಾಯ ವಶಾಯ ವಶಾಯ, ಓಂ ವೆಂಕಟೇಶಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಈ ತರ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ವಿಶೇಷವಾಗಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಪೆನ್ ತಗೊಂಡು ನೀವು ಮುಂಚೆನೇ ಬರ್ಕೊಬೋದು, ಆಮೇಲೆ ಬರೀಬೋದು. ಇಲ್ಲಿ ನಿಮ್ಗೆ ಏನೇ ಕೋರಿಕೆಗಳಿದ್ರು ಹಣದ್ದಾಗಿರ್ಬೋದು ಅಥವಾ ನಿಮ್ಗೆ ಯಾರಾದ್ರೂ ಬೆಳ್ಳುಳ್ಳಿ ಹೀಗೆ ಇರ್ಲಿ, ಇದನ್ನ ಈ ತರ ಮಾಡ್ಕೊಂಡು ಇದ್ರಲ್ಲಿ ಬರೀರಿ. ನಿಮ್ಗೆ ಒಂದು ಆರೋಗ್ಯದ ಸಮಸ್ಯೆ ಇದ್ರೆ ಇವತ್ತು, ಮತ್ತೆ ನಿಮ್ಗೆ ದುಡ್ಡಿಂದ ಏನಾದ್ರು ಸಮಸ್ಯೆ ಇದ್ರೆ, ಮತ್ತೆ ಯಾರಾದ್ರೂ ವಶೀಕರಣ ಆಗ್ಬೇಕಿದ್ರೆ ಅವ್ರ ಹೆಸರು ಕೂಡ ಬರೀಬೋದು ನೀವು. ವಿಶೇಷವಾಗಿ ಈ ತರ ಒಂದೊಂದ್ ಇದ್ರ ಮೇಲೆ ಒಂದೊಂದ್ ಬರ್ಕೊಂಡು ಇದನ್ನ ವಿಶೇಷವಾಗಿ ಇಟ್ಕೊಂಡು ಕೇಳ್ಕೊಂಡು ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದಕ್ಕೆ ವಿಶೇಷವಾಗಿ ಈ ತರ ಮಾಡಿಸ್ಬಿಡಿ.
ಮಡ್ಚ್ಬಿಟ್ಟು ಯಾರ್ಯಾರು ಲೈವ್ ನೋಡ್ತಾ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ನೋಡಿ, ಈ ತರ ಇಟ್ಕೊಂಡು ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ತರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಎಲ್ಲಾದ್ರೂ ನಿಮ್ಮ ಮನೆ ಮೇಲೆ ಅಥವಾ ಎಲ್ಲಾದ್ರೂ ದೇವಸ್ಥಾನದ ಇಟ್ಕೊಂಡ್ಬಿಟ್ಟು ನಿಮ್ಮೆಲ್ಲಾ ಕೋರಿಕೆಗಳು ಆದಷ್ಟು ಬೇಗ ಈಡೇರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ಯಾರು ಚಾನಲ್ ನೋಡ್ತಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಓಂ ವೆಂಕಟೇಶಾಯ ನಮಃ ವಶಾಯ ವಶಾಯ ವಶ. ಓಂ ವೆಂಕಟೇಶಾಯ ನಮಃ ವಶಾಯ ವಶ. ಓಂ ವೆಂಕಟೇಶಾಯ ನಮಃ ವಶಾಯ ವಶಾಯ ವಶಾಯ.